ಹಾರ್ಡ್. ಸಾಫ್ಟ್ ಅಂದರೆ ಯಾವುದು? ಜ ಜ ಜ, ಈಸಿಯಾಗಿ ಹೇಳೋದು. Okay, so A, U, O, L ಮತ್ತು ಆರ್ ಅಕ್ಷರಗಳು ಜಿ ಆದ ನಂತರ ಬಂದರೆ ಜಿ ಅಕ್ಷರದ ಉಚ್ಚಾರಣೆ ಗ ಆಗುವುದು. ಉದಾಹರಣೆ ನೋಡೋಣ ಫಸ್ಟು. ಓಕೆ, ಹಾಂ, ಉದಾಹರಣೆ ನೋಡಿ. ಫಸ್ಟು ಅದು ತೊಗೊಂಡಿದ್ವಿ. G is always hard before the letters A, U, O, L and R. A, U, O, L ಮತ್ತು ಆರ್ ಅಕ್ಷರಗಳು ಜಿ ಆದ ನಂತರ ಬಂದರೆ, ಮ್ಯೂಟ್ ಮಾಡ್ಕೊಳ್ಳಿ. ಪ್ರಶ್ನೆ ಏನಾದರೂ ಕೇಳ್ತಾ ಇದ್ದೀರಾ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ನೋಡಿ, ದಯವಿಟ್ಟು ಪ್ರಶ್ನೆ ಕೇಳೋದಾದರೆ ಮಾತ್ರ ನೀವು ಮೈಕ್ ಆನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸುಮ್ಮನೆ ನಿಮ್ಮ ಬ್ಯಾಕ್ಗ್ರೌಂಡಲ್ಲಿ ಮಾತಾಡ್ತಿರ್ತೀರ ಯಾರ ಹತ್ರನೂ, ಅದೆಲ್ಲ ನಮಗೆ ಕೇಳಿಸುತ್ತಿಲ್ಲ. ಓಕೆ, ನಾವು ಏನು ಹೇಳ್ತಿದ್ದು ಕರೆಕ್ಟಾಗಿ ಗಮನಿಸಿ. ಜಿ ಆದಮೇಲೆ ಎ ಬಂದರೆ, ಜಿ ಆದಮೇಲೆ ಯು ಬಂದರೆ, ಜಿ ಆದಮೇಲೆ ಓ ಬಂದರೆ, ಜಿ ಆದಮೇಲೆ ಎಲ್ ಬಂದರೆ, ಜಿ ಆದಮೇಲೆ ಆರ್ ಬಂದರೆ, ಜಿದು ಉಚ್ಚಾರಣೆ ಏನಿರುತ್ತೆ? ಗನೇ ಆಗಿರುತ್ತೆ. ಯಾಕೆಂದರೆ ಅದು ಯಾಕೆ ಅಂತ ಆಮೇಲೆ ಹೇಳ್ತೀನಿ ನಾನು. ಸೊ ನೋಡಿ, G A R D E N, garden, guitar, goat, glass, green. Okay, so ಇಲ್ಲಿ ಜಿ ಆದಮೇಲೆ ಏನು ಬಂದಿದೆ? ಎ ಬಂದಿದೆ, ಎ, ಗಾರ್ಡನ್. ಇಲ್ಲಿ ಜಿ ಆದಮೇಲೆ ಏನು ಬಂದಿದೆ? ಯು ಬಂದಿದೆ, ಗಿಟಾರ್. ಇಲ್ಲಿ ಜಿ ಆದಮೇಲೆ ಏನು ಬಂದಿದೆ? ಓ ಬಂದಿದೆ, ಓ, ಗೋಟ್, ಇಲ್ಲಿ ರೂಲ್ ಪ್ರಕಾರ. ಓಕೆ, ಜಿ ಆದಮೇಲೆ ಏನು ಬಂದಿದೆ? ಎಲ್, ಎಲ್ ಬಂದಿದೆ, ಗ್ಲಾಸ್. ಇಲ್ಲಿ ಜಿ ಆದಮೇಲೆ ಏನು ಬಂದಿದೆ? ಆರ್ ಬಂದಿದೆ, ಆರ್, ಗ್ರೀನ್. ಓಕೆ, ಸೊ ಅದರದ್ದು ಎಕ್ಸಾಂಪಲ್ ಅದೇ ಕ್ಯಾಟಗರಿಗೆ ಬರುವಂಥದ್ದು ಎಲ್ಲ ನಿಮಗಿಲ್ಲಿ ನೋಡಿ. Garden, garage, galaxy, gather, gas, gasp, gate, gale, garlic, gaze. ಹಾಗೆ guitar, guide, guard, guess, guest, gulf, gum, gutter, gull, gush.
Goat, goat, sorry, goat, gold, goal, gobble, gossip, goose, golf, goggle, gauge, goblin, glass, glow, globe, glove, glide, glitter, glimpse, glee, glaze, glitch, green, ground, grey. Okay, so ಇದು ಇನ್ನೂ ಗಮನಿಸಿದ್ದೀರಾ ಯಾಕೆ ನಾನು ಹೇಳಿದ್ದು ಇಲ್ಲೆಲ್ಲ ಗ ಗ ಗ ಅಂತಲೇ ಬರಬೇಕು ಅಂತ, ರೈಟ್? ಯಾವ ಉಚ್ಚಾರಣೆ ಬರಬೇಕು? ಜಿಗೆ ನಮಗೆ ಗೊತ್ತು, ಜಿ ಅನ್ನೋ ಅಕ್ಷರಕ್ಕೆ ಎಷ್ಟು ಉಚ್ಚಾರಣೆ ಇದೆ? ಒಂದು ಗ, ಇದು ಹಾರ್ಡ್ ಅಂತ ಹೇಳ್ತೀನಿ ನಾನು, ಎಚ್, ಇನ್ನೊಂದು ಜ, ಇದು ಸಾಫ್ಟ್. ಓಕೆ, ಸೊ ಎರಡು ಉಚ್ಚಾರಣೆ ಇದೆ. ಇಲ್ಲಿ ಬರೀ ಗನೇ ಬರುತ್ತೆ, ಯಾಕೆ ಅಂತ ಹೇಳ್ಬೋದಾ? ಜ ಬರಲ್ಲ ಯಾಕೆ ಅಂತ ಹೇಳ್ಬೋದಾ? ಜನರಲಿ ನಿಮಗೆ ಹೆಂಗೆ ಅನಿಸುತ್ತೆ, ಯಾಕೆ ಜ ಬರಲ್ಲ, ಯಾಕೆ ಗ ಬರುತ್ತೆ?
ಸರ್, ಕಾಗುಣಿತದಲ್ಲಿ ದೀಪ ಸರ್.
ಹ್ಞೂ ಹಾಂ,
ಗ ಅಂತಾನೆ ಓದ್ತೀವಿ. ಇದು ಬಂದು ಆನ ಆ ಅಂತ ಇವನ ಆ ಅಂತ ಹೇಳಿದ್ದೀರಲ್ಲ ಸರ್, ಅದಕ್ಕೆ.
ಹ್ಞೂ ಇವನ ಆ ಅಂತ ಹೇಳಿದೀವ? ಅಲ್ಲ, ಹಂಗಲ್ಲ, ಅದಲ್ಲ, ಜನರಲ್ ಸಿಂಪಲ್ ಆಗಿ. ಹಾಂ ಹೇಳಿ.
ಸರ್, ನಾನು ಶಯನ ಈ ಅಕ್ಷರ ಹಾಕಿರಲ್ಲ ಸರ್ ಜಿ ಮುಂದೆ.
ಜಿ ಮುಂದೆ
ಎಲ್ಲೂ ವರ್ಡ್ ಈ ಅಕ್ಷರ ಎಲ್ಲೂ ಬಂದಿಲ್ಲ ಸರ್ ಅಲ್ಲಿ ಪದದಲ್ಲಿ, ವರ್ಡಲ್ಲಿ.
ಹೌದೌದು, ಈ ಬಂದ್ರೂ ಬರುತ್ತೆ, ಬಟ್ ಈ ಬಂದಾಗ
ಅದು ಜ ಆಗತ್ತೆ ಅಂತ ಹೇಳಿದ್ರು ಸರ್.
ಅಲ್ಲ ಅಲ್ಲ ನೋಡಿ, ಈ ಈಗ AUOLR ಅಕ್ಷರಗಳು ಎಲ್ಲೇ ಬರಲಿ, ಅದಕ್ಕಿಂತ ಮುಂಚೆ ಜಿ ಬಂದಾಗ ಎಲ್ಲ ಗನೇ ಆಗುತ್ತೆ. ಸೊ ಇದು ಗೊತ್ತಾಯ್ತಲ್ಲ ನಿಮಗೆ, ರೈಟ್? ನೆಕ್ಸ್ಟ್ ಬಂದು ನೋಡಿ ರೂಲ್ ನಂಬರ್ 7, ಅದರಲ್ಲೇ ನಾಲ್ಕನೇದು, ಇದು ಸ್ವಲ್ಪ ವಿಚಿತ್ರವಾಗಿದೆ. G may soften before the vowels E I Y. ಅಂದರೆ ಜಿ ಆದ ನಂತರ ಇ ಐ ವೈ ಬಂದಲ್ಲಿ ಜಿ ಅಕ್ಷರದ ಉಚ್ಚಾರಣೆ ಜ ಆಗಬಹುದು, ಆಗದೇ ಇರಬಹುದು. ಓಕೆ, ಅಂದರೆ ಇದರರ್ಥ ಜಿ ಆದಮೇಲೆ ಇ ಐ ವೈ ಬಂದರೆ, ಇದೇ ನಾವು ಸಿ ಆದಮೇಲೆ, ಸೊ ಇದೇ ಇ ಐ ವೈನ ನಾವು ಸಿ ಅನ್ನೋ ಅಕ್ಷರ ಆದಮೇಲೆ, ಸಿ ಅಕ್ಷರ ಆದಮೇಲೆ E Y E I Y ಬಂದಾಗ ನಾವು ಸಿನ ಸ್ ಅಂತ ಹೇಳ್ತೀವಿ ಅಲ್ವಾ? ಸೊ ಇದು 100%, ಇದು ಎಲ್ಲ ಕಡೆ ಹೀಗೆ ಬರುತ್ತೆ, ಎಕ್ಸೆಪ್ಟ್ ಕೆಲವುದು 100% ಅಲ್ಲ, ಒಂದು 90%, 98, 99% ಅಂತ ಅಂದ್ಕೊಳ್ಳೋಣ. ಇನ್ನು ಕೆಲವು ಪದಗಳು ನಾನು ಹೇಳಿದ್ದೀನಿ, ಅದು ನಿಮಗೆ ಸಿ ಉಚ್ಚಾರಣೆ ಇರುತ್ತೆ, ಸಿ ಉಚ್ಚಾರಣೆ ಕ ಅಂತಲೇ ಇರುತ್ತೆ. ಉದಾಹರಣೆಗೆ ಸಾಕರ್, ಸಾಕರ್, ಇದನ್ನು ಸಾಸರ್ ಅಂತ ಹೇಳಲ್ಲ, ಸಾಕರ್ ಅಂತ ಹೇಳ್ತೀವಿ. ಆಮೇಲೆ ಇನ್ನೂ ಒಂದಷ್ಟು ಎಕ್ಸಾಂಪಲ್ಸ್ ನಾನು ಕೊಟ್ಟಿದ್ದೀನಿ. ಓಕೆ, ಸೊ ಇಲ್ಲೇನು ಹೇಳುತ್ತೆ ಅಂದರೆ ಜಿ ಆದ ನಂತರ EIY ಬಂದಲ್ಲಿ ಜಿ ಅಕ್ಷರದ ಉಚ್ಚಾರಣೆ ಜ ಆಗಬಹುದು ಅಥವಾ ಆಗದೇ ಇರಬಹುದು, ಆಗಲೇಬೇಕು ಅಂತಿಲ್ಲ. ಉದಾಹರಣೆಗೆ ನೋಡಿ, ಜ, ಜಿ ಆದಮೇಲೆ ಇ ಬಂದಿದೆಯಾ? ಇ ಬಂದಿದೆ. ಸೊ ಇದಕ್ಕೆ ನಾವು ಜ ಎಂ ಜೆಮ್, ಜ ಎ ನರಲ್ general, gentle, generation, genius, gesture, geometry, germ. So ಜ ಜ ಜಿ ಆದಮೇಲೆ ಇ ಬಂದಿದೆ, ಆದರೆ ಜ ಜ ಜ ಅಂತ ಹೇಳ್ತೀವಿ. ಇನ್ನು ಕೆಲವು ಕಡೆ ಜಿ ಆದಮೇಲೆ ಇ ಬಂದಿದೆ, ಇಲ್ಲಿ ಗ ಅಂತ ಹೇಳಬೇಕು. Okay, get, together, together, hanger, ಗ ಇದೆ, hanger. Okay, stronger, hanger, stronger. So ಗ ಉಚ್ಚಾರಣೆ ಇದೆ. ಓಕೆ, ಸೊ ಆಗಬಹುದು, ಆಗದೇ ಇರಬಹುದು ಅನ್ನೋದು ಅದು ಡೌಟಲ್ಲೇ ಇದೆ.
ER ಕಾಂಬಿನೇಷನ್ ಅಲ್ವಾ ಸರ್ ಅದು?
ಏನು?
ER ಅನ್ನೋದು ಕಾಂಬಿನೇಷನ್ ಅಲ್ವಾ ಇಲ್ಲಿ?
ಹಾಂ, ಸೊ ER ಕಾಂಬಿನೇಷನ್
ಬಟ್ ಇಲ್ಲಿ ಗ ಆಗೋದಲ್ವಾ ಸರ್?
ಯಾವುದು?
ಆಂಗರ್ ಅಂತ ಹೇಳಿದ್ರಿ ಅಲ್ವಾ ಸರ್ ಅದು?
ಹ್ಞೂ ಹ್ಞೂ
ಅದು GR ಅನ್ನೋದು ಕಾಂಬಿನೇಷನ್ ಅಲ್ವಾ ಸರ್ ಅದು?
GR combination
GR ಬಂದಾಗ ಅದು ಗಾನೆ ಆಗುತ್ತಲ್ಲ GR.
ಅರ್ಥ ಆಗಿಲ್ಲ ನನಗೆ, ಇನ್ನೂ ಅರ್ಥ ಆಗಿಲ್ಲ ನೀವು ಕೇಳಿದ್ದು. GR
Sir, ಈ ಇದು ಜಿ ಅನ್ನೋದು ಗಾ ಇದೆಯಲ್ಲ ಸರ್ ಅದು?
ನೀವು
ಸರ್, ಅವ್ರು ಹೇಳ್ತಾ ಇದ್ದಾರೆ.
ಪ್ರಶ್ನೆ ಕಂಪ್ಲೀಟ್ ಮಾಡಿ.
ಸರ್, ಅವ್ರೇನ್ ಹೇಳ್ತಾ ಇದಾರೆ ಅಂದ್ರೆ GA ಬಂದರೆ ಅದು ಎಂಡಲ್ಲಿ ಬಂದ್ರೆ ಜ ಆಗತ್ತಲ್ಲ, ಇದು ಎಂಡಲ್ಲಿ ಇಲ್ಲಲ್ಲ, ಹಂಗಾಗಿ ಸೆಂಟ್ರಲ್ಲಿ ಇದೆ.
ಹ್ಞೂ
ಸೊ ER ಬಂದ್ಬಿಟ್ಟು ಅರ್.
ಸರ್, ಅದಲ್ಲ ಸರ್ ನಾನು ಹೇಳ್ತಾ
ಇಲ್ಲ, ಒಂದು ನಿಮಿಷ, ಕೃಷ್ಣ ಅವ್ರು ಹೇಳಲಿ, ದೀಪಾ ಹೇಳಲಿ ನನಗೆ ಅವರು. ಹಾಂ ಹೇಳಿ ದೀಪಾ, ಇನ್ನೊಂದು ಸಲ ಹೇಳಿ.
ಸರ್, ER ಅನ್ನೋದು ಒಂದು ಕಾಂಬಿನೇಷನ್ ಅಲ್ವಾ ಸರ್, ಕೊನೆಯಲ್ಲಿ ಬಂದಾಗ?
ER ಹೌದು.
ಆಂಗರ್, ER ಅನ್ನೋದು ಅರ್ರು.
ಹಾಂ ಹೌದು, ER ಅಂದರೆ ಅರ್, ಹೌದು ಹೌದು.
ಬರೀ ಗಾ ಇದೆ ಅಲ್ವಾ?
ಹಾಂ
ಇಲ್ಲಿ ಬರೇ ಗಾ ಇದೆಯಲ್ಲ, ಹಂಗಾಗಿ ಏನಾದ್ರು ಉಚ್ಚಾರಣೆ ಮಾಡ್ತೀವಾ ಸರ್ ಅದು? ಬರೇ ಗಾ ಉಚ್ಚಾರಣೆ ಮಾಡೋದು ಆಂಗರ್ ಅಂತ.
ಹಂಗೆ ಹಂಗೆ ಹಾಂ ಹಂಗೆ ಹೇಳಿದ್ರಾ? ಓಕೆ, ಸೊ ER ಅನ್ನೋದು ಎಸ್ ಅಫ್ಕೋರ್ಸ್ ER ಅನ್ನೋದು ಸಫಿಕ್ಸ್. ಅದು ಸಫಿಕ್ಸ್ ಅಂದರೆ ನಾವು ಲಾಸ್ಟಿಗೆ ಸೇರಿಸೋದು. ಈಗ ಉದಾಹರಣೆಗೆ ಇದು ಬಿಟ್ಬಿಡೋಣ, ಬಿಗ್ಗರ್, ಬಿಗ್, ಬಿಗ್ಗಿಗೆ ER ಸೇರಿಸಿದ್ರೆ ಇನ್ನೊಂದು G ಸೇರಿಸು, ಬಿಗ್ಗರ್ ಆಗುತ್ತೆ. ಹಾರ್ಡ್, ಹಾರ್ಡ್ ಅಂತಿದೆ, ER ಸೇರಿಸಿದ್ರೆ ಹಾರ್ಡರ್. ಓಕೆ, ಸೊ ಅದು ನಾವು ಸೇರಿಸಿದಾಗ ಅಷ್ಟೇ. ಬಟ್ ಇದು ಸೇರಿಸ್ದೇನೆ ಆಗಿರೋ ಪದ ಅದು ಹ್ಯಾಂಗರ್, ಅದಕ್ಕೆ ಸೇರಿಸಿರೋದಲ್ಲ. It itself is a word. ಸ್ಟ್ರಾಂಗರಿಗೆ ನಾವು ಸೇರಿಸಿದ್ದೀವಿ, ಸ್ಟ್ರಾಂಗರಿಗೆ ನಾವು ಸೇರಿಸಿದ್ದೀವಿ. ನೀವು ಹೇಳೋ ಪ್ರಕಾರ ಇಲ್ಲಿ ಹಾಂ ದೀಪ, ನೀವು ಕರೆಕ್ಟ್, ನೀವು ಹೇಳಿದ್ದು ಒಂದು ಲೆಕ್ಕದಲ್ಲಿ ನೀವು ಹೇಳಿರೋದು ಕರೆಕ್ಟು. ಸ್ಟ್ರಾಂಗ್ ಇರೋದಕ್ಕೆ ನಾವು ER ಸೇರಿಸಿದ್ದೀವಿ, ಸ್ಟ್ರಾಂಗರ್ ಆಗಿದೆ. ಓಕೆ, ಬಟ್ ಇಲ್ಲಿ ಹ್ಯಾಂಗ್ ಇರೋದಕ್ಕೆ ಹ್ಯಾಂಗ್ ಇರೋದಕ್ಕೂ ER ಸೇರಿಸಿದಾಗ ಹ್ಯಾಂಗರ್ ಅಂತ ಆಗ್ಬೋದು. ಬಟ್ ಹ್ಯಾಂಗ್ ಅಂದರೆ ನೇತಾಡುವುದು, ಹ್ಯಾಂಗರ್ ಅಂದರೆ ಬಟ್ಟೆ ನೇತು ಹಾಕುವುದು. ಇದೇನಾಗುತ್ತೆ ಅಂದರೆ ಈಗ ಬಟ್ ಇದು ನಾವು ಇದು ಈಗ ಇದೇನಾಗುತ್ತೆ, ರ್ಯಾಂಗರ್ ಆಗಲ್ಲ, ರೇಂಜರ್ ಆಗುತ್ತೆ. ಓಕೆ, ಸೊ ಇಲ್ಲಿ ನಾವು ER ಅಲ್ಲ ಸೇರಿಸೋದು, ಬರೀ R ಸೇರಿಸ್ತೀವಿ. ರೇಂಜ್, ರೇಂಜ್ ಇರೋದು ರೇಂಜರ್ ಆಗುತ್ತೆ. ಓಕೆ, ಸೊ ಆದರೆ ಇಲ್ಲಿ together, together. Okay, yeah Deepa, ನೀವು ಹೇಳಿದ್ರಲ್ಲಿ ಓಕೆ, ಒಂದು 50% ಇಲ್ಲಿ ಅನ್ವಯ ಆಗುತ್ತೆ ಇದಕ್ಕೆ. Okay, strong, stronger, big, bigger. Okay, ಹಾಂ, GE ಬಂದಿದೆ, GE ಬಂದಿದೆ, ಬಟ್ ಅಲ್ಲಿ ನಾವು ಗ ಅಂತಲೇ ಹೇಳ್ತಾ ಇದ್ದೀವಿ. ಇಲ್ಲಿ ನೋಡಿ, ಐ ಇದೆ, ಐ ಇದೆ, ಗಿಫ್ಟ್, ಗಿವ್, ಗಿಲ್, ಗಿಲ್ಟ್. ಈ ಗಿಲ್ಟಿಗೆ ಯು ಬರಬೇಕು, ಬಟ್ ಈ ಗಿಲ್ಟ್ ಬೇರೆ, ಆ ಗಿಲ್ಟ್ ಬೇರೆ. Girl, begin. So ಇಲ್ಲಿ GI ಬಂದಿದೆ, ಬಟ್ ನಾವು ಗ ಗ ಗ ಅಂತ ಹೇಳ್ತಾ ಇದ್ದೀವಿ, ಇಲ್ಲಿ ಗ ಹೇಳ್ತೀವಿ. ಆದರೆ ಇಲ್ಲಿ ನೋಡಿ, GI ಇದೆಯಾ? ಜಿಂಜರ್. GI ಇದೆಯಾ? ಜಿಸ್ಟ್. ಇಲ್ಲಿ GI ಇದೆಯಾ? ರೀಜನ್. ಇಲ್ಲಿ GI ಇದೆಯಾ? ರೆಜೀಮ್. ಇಲ್ಲಿ GI ಇದೆಯಾ? ರಿಜಿಸ್ಟರ್. ಹಾಗಾಗಿ ನಾವು ಈ ರೂಲ್ನ ಎಲ್ಲ ಪದಗಳಿಗೂ ಆಗುತ್ತೆ. EIY ಬಂದಾಗ ಸಾಫ್ಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. EIY ಬಂದಾಗ ಜಿ ಇರೋ ಅಕ್ಷರ ಜನೂ ಆಗ್ಬೋದು, ಗನೂ ಆಗ್ಬೋದು. ಆಲ್ಮೋಸ್ಟ್ ಎಕ್ಸಾಂಪಲ್ಸ್ ಇಲ್ಲಿದೆ ನಿಮಗೆ. ಇಲ್ಲಿ ವೈ ನೋಡಿ, Y GYM gym, G ಆಗುತ್ತೆ. GYPSY gypsy, GIM gymnast ಅಂದರೆ ಇದು ಜಿಮ್ಗೆ ಬರುತ್ತೆ. ಎನರ್ಜಿ, ಕೊನೆಯಲ್ಲಿ ಜಿ ಬಂದಿದೆ, ಎನರ್ಜಿ, ಸಿನರ್ಜಿ. ಆದರೆ ಇಲ್ಲಿ GI ಇದೆ, ಗೈ, ಗೈ, ಗೈನಕಾಲಜಿಸ್ಟ್, ಪಿಗಿ, ಗಿ. ಇಲ್ಲಿ GY ಇದೆ, ಇಲ್ಲಿ ಜಿ, ಇದು ಎನರ್ಜಿ, ಇದು ಪಿಗಿ, ಇದು.